ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಸಂಖ್ಯೆ 140ನ್ನು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ನಾವು ವ್ಯಕ್ತಪಡಿಸಬೇಕು. 140ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬೇಕು. ನಮಗೆ ಮೊದಲೇ ಗೊತ್ತಿದೆ, ಯಾವುದೇ ಒಂದು ಸಂಯುಕ್ತ ಸಂಖ್ಯೆನ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಒಂದು ಅಂಕಗಣಿತದ ಮೂಲ ಪ್ರಮೇಯದ ಮುಖಾಂತರ, ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ಏನಂತ ಹೇಳ್ತೀವಿ ಅಂದರೆ, ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ನಾವು ವ್ಯಕ್ತಪಡಿಸ್ಬೋದು. ಇಲ್ಲಿಯ ಒಂದು ಸಂಯುಕ್ತ ಸಂಖ್ಯೆಯನ್ನು ಕೊಟ್ಟಿದ್ದಾರೆ 140. ಈ 140ನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಅಂದರೆ ಈ ಸಂಖ್ಯೆನ ನಾನು ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗಿಸ್ತಾ ಹೋಗ್ತೀನಿ. 2 7 14, 0, 2 3 6, ಇನ್ನು ಒಂದು ಉಳಿಯುತ್ತೆ, ಅದನ್ನು ಇಲ್ಲಿ ಹಾಕೋತೀನಿ. 2 5 10, ಸಂಖ್ಯೆ 5ನ್ನು ತಗೋತೀನಿ. 5 7 35, 7 1 7. ಈ ಸಂಖ್ಯೆ 2, 5, 7 ಇದೆಲ್ಲವೂ ಕೂಡ ಅವಿಭಾಜ್ಯ ಸಂಖ್ಯೆಗಳೇ ಆಗಿದೆ. ನಾವು ಇದನ್ನು ಅಪವರ್ತನ ಸಂಖ್ಯೆ 140ನ್ನು ಅಪವರ್ತನ ಮಾಡ್ತಾ ಹೋದಾಗ, ಅಪವರ್ತನ ಮಾಡಿದಾಗ ನಮಗೆ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳು ಸಿಗ್ತಾ ಹೋಯಿತು. ಈ ಸಂಖ್ಯೆ 140 ಸಂಯುಕ್ತ ಸಂಖ್ಯೆ ಆಗಿದೆ. ಈ ಸಂಯುಕ್ತ ಸಂಖ್ಯೆನ ನಾನು ಏನಂತ ಬರ್ಕೋಬೋದು ಅಂತಂದರೆ 2 ಇಂಟು 2 ಇಂಟು 5 ಇಂಟು 7 ಅಂತ ಬರಿಬೋದು. 2 ಇಂಟು 2ನ್ನು ನಾವು 2ರ ಘಾತ 2 ಅಂತ ಬರಿಬೋದು. 5ನ್ನು 5ರ ಘಾತ 1, 7ನ್ನು 7ರ ಘಾತ 1 ಅಂತ ಬರಿಬೋದು. ಅಂತ ಹೇಳಿದರೆ ಇಲ್ಲಿ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ 140ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ. ಅಂದರೆ ಈ ಸಂಖ್ಯೆ 140ನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಾಗಿದೆ ಅಂತ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ. ಇದನ್ನು ಹಿಂದಿನ ವಿಡಿಯೋದಲ್ಲೇ ನಾನು ತಿಳಿಸಿದ್ದೀನಿ.
ಮುಂದಿನ ಪ್ರಶ್ನೆ ನೋಡೋಣ. 24 ಸಂಖ್ಯೆ 24 ಮತ್ತು 36 ಈ ಸಂಖ್ಯೆಗಳ ಮಾಸಾಹವು 12, ಆದರೆ ಅವುಗಳ ಲಾಸಾಹವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, ಎರಡು ಆ ಧನಪೂರ್ಣಾಂಕಗಳು ಮತ್ತು ಲಾಸಾಹ ಮತ್ತು ಮಾಸಾಹದ ನಡುವಿನ ಸಂಬಂಧ ಏನಿದೆ ಅಂತ ತಿಳಿಸಿದ್ದೆ. ಹಾಗೆ ನಾನು ಈ ಎರಡು ಸಂಖ್ಯೆಗಳನ್ನ, ಒಂದು ಸಂಖ್ಯೆನ ಎ ಅಂತ ತಗೋತಾ ಇದ್ದೀನಿ, ಸಂಖ್ಯೆ 24ನ್ನು ಎ ಅಂತ ತಗೋತಾ ಇದ್ದೀನಿ, ಸಂಖ್ಯೆ ಬಿಯನ್ನು 36 ಅಂತ ತಗೋತಾ ಇದ್ದೀನಿ. ಈ ಎರಡು ಧನಪೂರ್ಣಾಂಕಗಳಾಗಿವೆ. ಮತ್ತು ಇದರ ಮಾಸಾಹ ಏನಾಗಿದೆ ಅಂತ ಹೇಳಿದ್ರೆ ಮಾಸಾಹ 12 ಅಂತ ಕೊಟ್ಟಿದ್ದಾರೆ. ನಾವು ಇವಾಗ ಲಾಸಾಹವನ್ನು ಕಂಡುಹಿಡಿಬೇಕಾಗಿದೆ. ಲಾಸಾಹ ನಮಗೆ ಲಾಸಾಹ, ಮಾಸಾಹ ಮತ್ತು ಧನಪೂರ್ಣಾಂಕಗಳ ಸಂಬಂಧ, ಧನಪೂರ್ಣಾಂಕಕ್ಕೂ ಮತ್ತು ಲಾಸಾಹ ಮಾಸಾಹಕ್ಕೂ ನಡುವೆ ಇರುವಂಥ ಸಂಬಂಧ ಗೊತ್ತಿದೆ. ಅದೇನು ಅಂತ ಹೇಳಿದ್ರೆ A into B is equal to ಮಾಸಾಹ into ಲಾಸಾಹ. ಎ ಅಂತ ಹೇಳಿದ್ರೆ 24, ಬಿ ಅಂತ ಹೇಳಿದ್ರೆ 36. ನಾವು ಮಾಸಾಹ ಅವರೇ ಕೊಟ್ಟಿದ್ದಾರೆ 12, ಲಾಸಾಹ ನಾವು ಕಂಡುಹಿಡಿಬೇಕಾಗಿದೆ. ಈ 12ನ್ನು ನಾನು ಓರೆ ಗುಣಕಾರ ಮಾಡ್ಕೋತಾ ಇದ್ದೀನಿ. 24 ಇಂಟು 36, ಇದನ್ನು ಓರೆ ಗುಣಕಾರ ಮಾಡಿದಾಗ ಡಿವೈಡೆಡ್ ಬೈ 12 ಆಗುತ್ತೆ. Is equal to ಈ ಲಾಸಾಹನ ನಾವು ಕಂಡುಹಿಡಬೇಕಾಗಿದೆ. 12 ಒಂದ್ಲಿ 12, 12 ಎರಡ್ಲಿ 24, 36 ಇಂಟು 2 ಅಂತ ಹೇಳಿದ್ರೆ ನಮಗೆ ಏನು ಸಿಗುತ್ತೆ ಹೇಳಿದ್ರೆ 72 ಈಕ್ವಲ್ ಟು ಲಾಸಾಹ. ಅಂದರೆ ನಮಗೆ ಲಾಸಾಹ ಕಂಡುಹಿಡಿಬೇಕು, ಮಾಸಾಹ ಗೊತ್ತಿದ್ದು ಎರಡು ಧನಪೂರ್ಣಾಂಕಗಳು ಗೊತ್ತಿದ್ದರೆ ನಾವು ಲಾಸಾಹನ ಈಸಿಯಾಗಿ ಕಂಡುಹಿಡ್ಕೋಬೋದು. ಅವರೇನಾದರೂ ಮಾಸಾಹನ ಕೊಡ್ದೇ ಲಾಸಾಹ ಕೊಟ್ಟು ಎರಡು ಧನಪೂರ್ಣಾಂಕಗಳು ಕೊಟ್ಟಿದ್ದರೆ ನಾವು ಮಾಸಾಹನ ಈಸಿಯಾಗಿ ಕಂಡುಹಿಡಿಬೋದು. ಓಕೆ, ಮುಂದಿನ ಲೆಕ್ಕನ ನೋಡೋಣ. ಈ ಮುಂದಿನ ಲೆಕ್ಕದಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 96ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. 96 ಕೂಡ ಇದು ಸಂಯುಕ್ತ ಸಂಖ್ಯೆಯಾಗಿದೆ. ಇದನ್ನು ಅವಿಭಾಜ್ಯ ಸಂಖ್ಯೆಗಳನ್ನ ತಗೋತಾ ಇದರ ಅಪವರ್ತನ ಕಂಡುಹಿಡಿತಾ ಹೋಗಬೇಕು. ಮೊದಲನೇದಾಗಿ ನಾನು ಸಂಖ್ಯೆ 3ನ್ನು ತಗೋತಾ ಇದ್ದೀನಿ. 3 ಮೂರ್ಲಿ 9, 3 ಎರಡ್ಲಿ 6. ಸಂಖ್ಯೆ 2ನ್ನು ತಗೋಣ. ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ, ಅದರಿಂದ 2 ಒಂದ್ಲಿ 2, 2 ಆರ್ಲಿ 12.
ಎರಡು ಎಂಟ್ಲಿ 16, ಎರಡು ನಾಲ್ಕಲಿ 8, ಎರಡೆರಡ್ಲಿ 4, ಎರಡೊಂದ್ಲಿ 2. ಓಕೆ, 96ನ್ನು ನಾನು ಇವಾಗ ಮೂರರ ಘಾತ 1, ಸಂಖ್ಯೆ ಎರಡನ್ನು 1 2 3 4 5, 5 ಸಲ ಬಂದಿದೆ. ಆದ್ದರಿಂದ ಎರಡರ ಘಾತ 5 ಅಂತ ಬರ್ಕೋತಾ ಇದ್ದೀನಿ. ಇವಾಗ ನಾವು ಏನು ವ್ಯಕ್ತಪಡಿಸಿದ್ದೀವಿ ಅಂತ ಹೇಳಿದ್ರೆ, ಸಂಖ್ಯೆ 96ನ್ನು